ಯಾಕಂದ್ರೆ ಇವತ್ತು ಪತ್ರಕರ್ತರಿಗೆ ಗೊಡ್ಡು ಬೆದರಿಕೆ ಹಾಕುವಂತ ವ್ಯಕ್ತಿಗಳು ಬಹಳ ಆಗಿದ್ದಾರೆ. ನೀವು ಯಾವ ಗೊಡ್ಡು ಬೆದರಿಕೆ ಹೆದರೋ ಅವಶ್ಯಕತೆ ಇಲ್ಲ. ಆದ್ರೆ ಇವತ್ತು ಪೆನ್ನು ಏನ್ ಬೇಕಾದ್ರೂ ಮಾಡ್ತಿದೆ. ಇಲ್ಲಿ ನಾವು ಹಾಕಿದೀವಿ ನೋಡಿ, ಒಂದು ಹನಿ ಮಸಿ 100 ಜನರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ನಮ್ಮ ಪತ್ರಕರ್ತರು ಮಾಡ್ತಾ ಇದ್ದಾರೆ. ಅದೇ ರೀತಿಯೇ ಅನೇಕ ನಮ್ಮ ಪತ್ರಿಕಾ ಮಾಧ್ಯಮದ ಬಗ್ಗೆ ಹೇಳಬೇಕಂತಂದ್ರೆ ಈಗಿನ ಸರ್ಕಾರಗಳು, ಇಂತಹ ಜನಪ್ರತಿನಿಧಿಗಳು ಹೆಚ್ಚಾಗಿ ನಮ್ಮ ಪತ್ರಕರ್ತರಿಗೆ ಸಲಹೆ ಮತ್ತು ಸಹಕಾರ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಾವು ಕೂಡ ನಮ್ಮ ಪತ್ರಕರ್ತರಿಗೆ ಒಂದು ಭವನ ಕೂಡ, ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಪದಗ್ರಹಣ ಕಾರ್ಯಕ್ರಮ ಬಂದಾಗ ನಮ್ಮ ರಾಜ್ಯಾಧ್ಯಕ್ಷ ಎಲ್ಲ ಬರ್ತೀವಿ, ರಾಜ್ಯ ಮುಖಂಡರೆಲ್ಲ ಬಂದು ಇಲ್ಲಿನ ಸ್ಥಳೀಯ ಶಾಸಕರು ಮತ್ತೆ ಜಿಲ್ಲಾ ಉಸ್ತುವಾರಿಗಳ ಹತ್ರ ನಾವು ನೀವೆಲ್ಲ ನೇರವಾಗಿ ಹೋಗೋಣ. ಇವತ್ತು ಪತ್ರಿಕೆ ಕರ್ತರಿಗೆ ಏನು ಅವಶ್ಯಕತೆ ಇದೆ ಅದನ್ನೆಲ್ಲ ನಾವು ಮುಂದಿನ ದಿನಮಾನಗಳಲ್ಲಿ ನಾವು ನೀವೆಲ್ಲ ಜೊತೆಗೂಡಿ ಇವತ್ತು ಪತ್ರಕರ್ತರ ರಕ್ಷಣೆ ಕೂಡ ನಾವೆಲ್ಲರೂ ಮುಂದಾಗೋಣ. ಮತ್ತೆ ನಮ್ಮಿಂದ ಇವತ್ತು ಏನಾಗ್ತಿದೆ ಅಂತಂದ್ರೆ, ನಾವೀಗ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಏನ್ ಮಾಡ್ತಿದೀವಿ ಅಂದ್ರೆ, ಮೊದಲು ಒಂದು ಪತ್ರಕರ್ತರಿಗೆ ಪಾಸ್ ಕೊಡಬೇಕಾಗಿದೆ. ಹಳ್ಳಿಗಳಲ್ಲಿ ಅಡ್ಡಾಡಕ್ಕೆ ಬಸ್ ಪಾಸ್ಗಳಿಲ್ಲ, ನಿವೇಶನಗಳಿಲ್ಲ. ಮತ್ತೆ ಒಂದು ಇನ್ಶೂರೆನ್ಸ್ ಕಂಪನಿಯಲ್ಲಿ ನಾವು ಟೈಅಪ್ ಆಗ್ತಾ ಇದೀವಿ. ಈಗ ಇವತ್ತು ಏನಾದ್ರೂ ಇವತ್ತು ಪತ್ರಕರ್ತರು ಆಕ್ಸಿಡೆಂಟ್ ಆಗಿ ಸತ್ರೆ ಅವ್ರಿಗೆ ಭದ್ರತೆ ಇಲ್ಲ. ಇವತ್ತು ಯಾವ ಶಾಸಕರು ಕೊಡಲ್ಲ, ಯಾವ ಮಿನಿಸ್ಟರ್ ಕೊಡಲ್ಲ, ಯಾವ MP ಕೊಡಲ್ಲ, ಯಾವ MLA ಕೊಡಲ್ಲ. ನಾವು ಏನ್ ಮಾಡೋಕಂದ್ರೆ ಒಂದು ಇನ್ಶೂರೆನ್ಸ್ ಕಂಪನಿಯಲ್ಲಿ ಟೈಅಪ್ ಆಗ್ತಾ ಇದೀವಿ. ಆ ಇನ್ಶೂರೆನ್ಸ್ ಕಂಪನಿಯಲ್ಲಿ ಒಂದು ಈ ಹಿಂದೆ ಸುದೀಪ್ ಸರ್ ಅವರು ನಮಗೆ ಸಲಹೆ ಮಾಡ್ತೀನಿ ಅಂತ ಹೇಳಿದ್ರು. ಯಾಕಂದ್ರೆ ಎಲ್ಲಾ ಇಡೀ ರಾಜ್ಯದಲ್ಲಿ ಎಷ್ಟು ಪತ್ರಕರ್ತರಿದ್ದಾರೆ ಅವ್ರನ್ನೆಲ್ಲ ಇನ್ಶೂರೆನ್ಸ್ ನಾನೇ ತುಂಬ್ತೀನಿ, ಅವ್ರಿಗೆಲ್ಲ ನಾವು ಏನ್ ಮಾಡ್ಬೇಕು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಕೋವಿಡ್ ಬಂದ ಸಂದರ್ಭ, ಕೋವಿಡ್ ಬರೋದ್ರಿಂದ ನಾವು ಅಲ್ಲಿ ಮತ್ತೆ ಅವ್ರು ಭೇಟಿಯಾಗಕ್ಕಾಗ್ಲಿಲ್ಲ.
ಬಂಧುಗಳೇ, ಪತ್ರಕರ್ತರೇ, ಈ ಒಂದು ವೇದಿಕೆಯಲ್ಲಿ ಮಾತಾಡ್ಬೇಕಾದ್ರೆ ನಾಗರಾಜ್ ಚಿಂಚೋಳಿ ಅವರು ಸರ್ ಒಂದು ಮಾತನ್ನ ಹೇಳಿದರು. ಇಷ್ಟು ದಿವಸ ಅವ್ರು ಪ್ರಶ್ನೆ ಮಾಡ್ತಾರೆ, ಇವ್ರು ಪ್ರಶ್ನೆ ಮಾಡ್ತಾರೆ ಅಂತಕ್ಕಂಥ ಮಾತನ್ನ ಹೇಳಿದರು. ಮನುಷ್ಯನಿಗೆ ಗುರಿ ಮುಂದಿರ್ಬೇಕಂತೆ, ಗುರಿ ಮುಂದಿರ್ಬೇಕಂತೆ, ಗುರು ಹಿಂದಿರ್ಬೇಕಂತೆ. ಹಾಗಾಗಿ ನಿಮಗೆ ಇವತ್ತಿನ ದಿವಸ ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಬೆಂಗಳೂರು ಸದಾ ಗುರುವಾಗಿ ನಿಮ್ಮ ಬೆಂಗಾವಲಿಗಿರ್ತಾರೆ. ಜೊತೆಗೆ ಸಮಾಜದಲ್ಲಿ ಗಣ್ಯ ವ್ಯಕ್ತಿಗಳಾದಂಥ ನಾಗರಾಜ್ ಚಿಂಚೋಳಿ ಸರ್ ಆಗಿರ್ಬೋದು, ಮಂಜುನಾಥ್ ಮಾಮಿ ಸರ್ ಅವರು ಬೆಂಬಲವಾಗಿರ್ತಾರೆ. ಅಂದಮೇಲೆ ತಾವುಗಳು ಸರ್ಕಾರದ ಕೆಲವೊಂದು ಸೌಲಭ್ಯಗಳನ್ನ ದುರುಪಯೋಗ ಪಡಿಸಿಕೊಳ್ಳುವಂತ ರಾಜಕಾರಣಿಗಳಾಗಿರ್ಬೋದು, ಇವತ್ತಿನ ದಿವಸ ಗುತ್ತಿಗೆದಾರರಾಗಿ ಕಳಪೆ ಗುತ್ತಿಗೆದಾರರು ಸಹ ಸಿಕ್ಕಾಪಟ್ಟಿದ್ದಾರೆ. ಯಾರ್ದೋ ಹೆಸರು ಯಾರೇ ಮಾಡೋದು ಈ ರೀತಿ ಮಾಡ್ತಾ ಇದ್ದಾರೆ.
ಇಂಥವರಿಂದ ಸಮಾಜದಲ್ಲಿ ಆಗ್ತಕ್ಕಂಥ ಅನ್ಯಾಯಗಳನ್ನ ಎತ್ತಿ ನೀವು ತೋರಿಸುವುದರ ಜೊತೆಗೆ ಮಾಧ್ಯಮದ ಮುಖಾಂತರ ಆಗಿರ್ಬೋದು, ನಮ್ಮ ಪತ್ರಿಕಾ ಪ್ರಿಂಟ್ ಮೀಡಿಯಾದ ಮುಖಾಂತರ ಆಗಿರ್ಬೋದು, ನೀವು ಎಷ್ಟು ನೈಜತೆಯಿಂದ, ಎಷ್ಟು ನಿಷ್ಠುರತೆಯಿಂದ ನೀವು ಸಮಾಜಕ್ಕೆ ತೋರ್ಪಡಿಸ್ತೀರೋ ಅಷ್ಟು ನಿಮಗೆ ನಾಗರಾಜ್ ಚಿಂಚೋಳಿ ಸರ್ ಅಂತಾರೋ ಮತ್ತು ಮಂಜುನಾಥ್ ಸರ್ ಅಂತವರು ಬೆನ್ಗಾವಲಿಗೆ ಬಂದೇ ಬರ್ತಾರೆ. ಇರ್ತಾರೆ. ಕೆಟ್ಟ ಹುಳಗಳು ಸಮಾಜದಲ್ಲಿ ಸಿಕ್ಕಾಪಟ್ಟಿದ್ದಾವೆ. ಅವು ಸುಮ್ಮನೆ ಗೆದ್ದು ತಿಂತವೆ. ಅವು ಸಿಪ್ಪೆ ಮಾತ್ರ ತಿನ್ನೋದು, ಬೇವಿನ ಈ ಬಡ್ಡೆ ತಿನ್ನಲ್ಲ. ಹಾಗಾಗಿ ನಾವು ಪತ್ರಕರ್ತರಾದ್ಮೇಲೆ ನಿಷ್ಠುರತೆಯನ್ನು ಕಟ್ಕೋಬೇಕು, ಸಮಾಜದಲ್ಲಿ ಶಾಂತಿಯನ್ನು ಬಯಸಬೇಕು. ನಮಗೆ ಒಬ್ಬ ವ್ಯಕ್ತಿಯ ನಿಷ್ಠುರತೆ ಮುಖ್ಯ ಅಲ್ಲ, ಸಮಾಜದ ಶಾಂತಿ ಮುಖ್ಯ. ಹಾಗಾಗಿ ನೀವೆಲ್ಲರೂ ಸಮಾಜದ ಜೊತೆಗೆ ಸಮಾಜದ ಒಳಿತಿಗಾಗಿ ಶ್ರಮಿಸ್ತೀರಾ ಅಂತ ನಾನು ನಂಬಿಕೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ಕರೆಸಿ ನಮಗೆ ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.